ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಬಾಯಲ್ಲಿ ನೀರು ಬರ್ತಾ ಉಂಟಾ ಈ ಬಿರಿಯಾನಿ ನೋಡುವಾಗ? ಹಾಂ, whole chicken biryani ಇವತ್ತು ಹೇಗೆ ಮಾಡೋದಂತ ನೀವು ಕೂಡ ಕಲಿಬೇಕಾ? ಹಾಗಾದರೆ ನನ್ನ ಜೊತೆ ನನ್ನ ಈ ಫುಲ್ ವಿಡಿಯೋವನ್ನು ನೋಡಿ. ಇದೇ ರೀತಿ ಬಿರಿಯಾನಿ ಹೇಗೆ ಮಾಡೋದಂತ ನಿಮಗೆ ಕೂಡ ಗೊತ್ತಾಗ್ತದೆ. Super duper tasty special biryani, ಅದು ಕೂಡ ಹೋಲ್ ಚಿಕನ್ ಇದು ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ನಾನಿಲ್ಲಿ 1.25 kgದು ಫುಲ್ಲು ಕ್ಲೀನೆಲ್ಲ ಮಾಡಿ ಆದ ನಂತರ 1.25 kg ಆಗಿದೆ ಈ ಚಿಕನ್. ನೀವೇನು ಮಾಡ್ಕೊಳ್ಬೇಕಂದ್ರೆ, ನಿಮಗೆ ಪಾಸಿಬಲ್ ಇದ್ದರೆ ಎಲ್ಲ ಕ್ಲೀನೆಲ್ಲ ಮಾಡಿ ಆದ ನಂತರ ಒಂದು 900 ಗ್ರಾಮು ಅಥವಾ 1 kg ಇರುವ ಹಾಗೆ ನಿಮಗೆ ಚಿಕನ್ ಸಿಕ್ಕಿದರೆ ತಗೊಳ್ಳಿ. ಯಾಕಂದರೆ ಅದು ತುಂಬ ಒಳ್ಳೆಯದಾಗ್ತದೆ. ಸ್ವಲ್ಪ ಸಣ್ಣದಿರ್ತದಲ್ವ, ಸ್ವಲ್ಪ ಒಳ್ಳೆಯದಾಗಿ ಬೆಂದು ಕೂಡ ಇರ್ತದೆ, ಒಳ್ಳೆಯದಾಗ್ತದೆ, ಟೇಸ್ಟ್ ಆಗ್ತದೆ. ನನಗೆ ಆ ರೀತಿ ಸಣ್ಣದು ಸಿಕ್ಕಲಿಲ್ಲ, ಹಾಗಾಗಿ ನನಗೆ ಸಿಕ್ಕಿದ್ದು 1.25 kgಗಿಂತ ಸ್ವಲ್ಪ ಜಾಸ್ತಿ ಇದೆ. ಎಲ್ಲ ಕ್ಲೀನೆಲ್ಲ ಮಾಡಿ ಆದ ನಂತರ 1.25 kgಗಿಂತ ಸ್ವಲ್ಪ ಜಾಸ್ತಿದು ಚಿಕನ್ ಸಿಕ್ಕಿದೆ. ನಾವಿದು ಸ್ವಲ್ಪ ದೊಡ್ಡ ಸೈಜೇ ನನಗೆ ಸಿಕ್ಕಿತ್ತು ಫ್ರೆಂಡ್ಸ್. ಇದಕ್ಕೆ ನಾನು ನೋಡಿಲ್ಲಿ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ಸ್ ಹಾಕಿದ್ದೇನೆ ಡೀಪಾಗಿ. ಯಾಕಂದರೆ ಈ ಮಸಾಲೆ ಎಲ್ಲ ಒಳ್ಳೆ ಎಳಿಬೇಕು ಒಳಗೆ ತನಕ ಅಂತ ಹೇಳಿ ಒಳ್ಳೆ ಈ ರೀತಿ ಕಟ್ಸನ್ನು ಕೂಡ ಹಾಕಿದ್ದೇನೆ. ನೀವು ಕೂಡ ಇದೇ ರೀತಿ ಹಾಕಬೇಕು. ಇನ್ನು ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಇಲ್ಲಿ ಮಸಾಲೆ ರೆಡಿ ಮಾಡಿಕೊಳ್ಳಿಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಮೊಸರನ್ನು ತಗೊಳ್ತಾ ಇದ್ದೇನೆ. ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡೋದೇನು ಬೇಡ. ಮೊಸರು ಮತ್ತು ಆಯಿಲಲ್ಲೇ ನಾವಿದನ್ನು ಮಿಕ್ಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕಾಯ್ತಾ. ಇನ್ನು ಇದಕ್ಕೆ ನಾನಿಲ್ಲಿ 1 table spoon red chilli powder, 1 table spoon Kashmiri red chilli ಪೌಡರನ್ನು ನಾನಿಲ್ಲಿ ತಗೊಂಡಿದ್ದೇನೆ. 1 ಟೇಬಲ್ ಸ್ಪೂನ್ ಕೊರಿಯಾಂಡರ್ ಪೌಡರ್, ಹಾಗೆಯೇ ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಪೌಡರನ್ನು ಕೂಡ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. 1/4 ಟೀ ಸ್ಪೂನ್ ಟರ್ಮರಿಕ್ ಪೌಡರ್, ಪಿಂಚಷ್ಟು ಫುಡ್ ಕಲರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಿಮಗೆ ಬೇಕಿದ್ದರೆ ಇದನ್ನು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಕಲರ್ ಚೆನ್ನಾಗಿ ಬರ್ತದೆ ಅಷ್ಟೇ, ಟೇಸ್ಟಲ್ಲಿ ಡಿಫ್ರೆಂಟ್ ಆಗೋದಿಲ್ಲ. ನಾನು ಯಾವತ್ತೂ ಕೂಡ ನಿಮಗೆ ಹೇಳ್ತೇನೆ. ಇನ್ನು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡಿದ್ರಾಯಿತು. 1 table spoon ginger garlic chilli paste, ಈ ಮೂರನ್ನು ಪೇಸ್ಟ್ ಮಾಡಿಟ್ಟಂಥದ್ದು ಇದು ನಾನು. ಹಾಗೆಯೇ ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮಸ್ಟರ್ಡ್ ಆಯಿಲ್, ಅಂದರೆ ಸಾಸಿವೆ ಎಣ್ಣೆಯನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರಿ, ಕೊಕೊನಟ್ ಆಯಿಲ್ ಅಥವಾ ಆಲಿವ್ ಆಯಿಲ್ ಅಥವಾ ನಾರ್ಮಲ್ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡೋದಾದರೆ ಅದನ್ನೇ ಹಾಕ್ಕೊಳ್ಬೋದು. ಇದನ್ನಿನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡುವ. ಇದಕ್ಕೆ ನೀರು ಹಾಕುವ ಅಗತ್ಯ ಕೂಡ ಇರೋದಿಲ್ಲ, ಮೊಸರು ಇರ್ತದಲ್ವ, ಹಾಗೆಯೇ ಮೊಸರು ಆಯಿಲಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಆಗ್ತದೆ. ಇದಕ್ಕೆ ನೀರು ಕೂಡ ಬೇಡ. ನೋಡಿ, ಈಗ ಇಷ್ಟು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಯಿತು. ಇನ್ನಿದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ವೈಟ್ ವಿನೆಗರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ವಿನೆಗರ್ ಇಲ್ಲ ಅಂದರೆ ಒಂದು ಲೆಮನ್ ಜ್ಯೂಸು, ಒಂದು ಅರ್ಧ ಹೋಳಿದು ಲೆಮನ್ ಜ್ಯೂಸನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಇದೆಲ್ಲ ರೆಡಿ ಆಯಿತು ಈಗ ಮಸಾಲೆ. ಇನ್ನು ನಾವು ಚಿಕನಿಗೆ ಇದನ್ನು ಹಾಕ್ಕೊಳ್ಳುವ. ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಚಿಕನನ್ನು ಈ ಮಸಾಲೆಯಲ್ಲಿ ಕೋಟಿಂಗ್ ಮಾಡಬೇಕಾಯ್ತಾ. ಒಳ್ಳೆ ರೀತಿಯಲ್ಲಿ ಕೋಟಿಂಗ್ ಆಗಬೇಕಿದು, ಈ ಕಟ್ಸಿನ ಒಳಗೆಲ್ಲ ಹೋಗಬೇಕಿದು ಮಸಾಲೆ.
ಚೆನ್ನಾಗಿ ಮಿಕ್ಸ್ ಆದರೆ ಮಾತ್ರ ಒಳಗೆ ತನಕ ಎಳ್ಕೊಂಡು ಮಸಾಲೆ ಎಲ್ಲ ಟೇಸ್ಟಾಗಿ ಬರ್ತದೆ. ನಿಮಗೆ ಟೈಮ್ ಉಂಟಂದರೆ ಒಂದು ಅರ್ಧ ಗಂಟೆಯ 1 ಗಂಟೆಯ ಇದನ್ನು ಈ ರೀತಿ ಮ್ಯಾರಿನೇಷನ್ ಮಾಡಿ ಇಟ್ಟರೆ ತುಂಬಾ ಒಳ್ಳೆಯದು. ನನಗೆ ಟೈಮ್ ಇಲ್ಲ, ನಾನು ಈಗಲೇ ಮಾಡಿ ಈಗಲೇ ಇದನ್ನು ಬಿರಿಯಾನಿ ಮಾಡ್ತಾ ಇದ್ದೇನೆ ನಾನು. ನಿಮಗೆ ಟೈಮ್ ಉಂಟಂತಿದ್ರೆ ರಾತ್ರಿ ಮಾಡಿ ಇದನ್ನು ಮ್ಯಾರಿನೇಷನ್ ಮಾಡಿಟ್ಟರು ಕೂಡ ನೆಕ್ಸ್ಟ್ ಡೇ ಮಧ್ಯಾಹ್ನ ಕೂಡ ನಾವು ಇದನ್ನು ಮಾಡಿದರೂ ತುಂಬ ಒಳ್ಳೆಯದಾಗ್ತದೆ. ಇನ್ನು ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಮಸಾಲೆ ಎಲ್ಲ ಹಾಕಿದ ನಂತರ ಇನ್ನಿದು ಓಡಿ ಹೋಗಬಾರ್ದು ಅಂತ ಹೇಳಿ ಉಂಟಲ್ಲ ಚಿಕನನ್ನು, ಇನ್ನದು ಓಡಲಿಕ್ಕೆ ಬಿಡಬಾರ್ದು. ಹಾಗಾಗಿ ಒಂದು ಥ್ರೆಡ್ ತಗೊಂಡು ಚೆನ್ನಾಗಿ ಇದರ ಕಾಲನ್ನು ಕಟ್ಟಬೇಕು. ಓಕೆ, ಯಾವುದೇ ಕಾರಣಕ್ಕೂ ಈ ಕೋಳಿ ಉಂಟಲ್ಲ ಓಡಿ ಹೋಗಬಾರ್ದು, ಹಾಗೆ ಕಟ್ಟಿಬಿಡಿ. ಓಕೆ, ಇನ್ನದೆಲ್ಲ ರೆಡಿ ಆಯಿತು. ಇನ್ನೇನು ಮಾಡ್ಕೊಳ್ಬೇಕು, ಒಂದು ಕುಕ್ಕರ್ ತಗೊಂಡು ಈ ಕುಕ್ಕರಿಗೆ ಈ ಚಿಕನನ್ನು ನಾವೀಗ ಮಿಕ್ಸ್ ಮಾಡಿದ್ದೇವಲ್ಲ ಮಸಾಲೆ, ಆ ಚಿಕನನ್ನು ಈ ಕುಕ್ಕರ್ ಒಳಗೆ ಹಾಕಿಬಿಡುವ. ಈಗ ಒಂದು ನೆನಪಿಟ್ಕೊಳ್ಳಿ, ನಾವೀಗ ಫ್ರೆಶ್ ಚಿಕನ್ ತಂದಂತಾದರೆ ನೀವು ಈ ಕುಕ್ಕರಿಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಇದನ್ನು ಬೇಯಲಿಕ್ಕೆ ಇಡಿ. ಈಗ ಫ್ರಿಜ್ಜಲ್ಲಿದ್ದ ಚಿಕನನ್ನು ನಾವು ತೆಗೆದು ಮಾಡೋದಂತಾದರೆ ಇದಕ್ಕೆ ನೀರು ಹಾಕುವ ಅಗತ್ಯ ಇಲ್ಲ, ಯಾಕಂದರೆ ಅದು ಸ್ವಲ್ಪ ನೀರು ಬಿಟ್ಕೊಳ್ತದೆ. ಆದರೂ ನಿಮ್ಮ ಸಮಾಧಾನಕ್ಕೆ ಬೇಕಿದ್ದರೆ ಒಂದು ಅರ್ಧ ಗ್ಲಾಸ್ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ, ನೋಡ್ತಾ ಇದ್ದೀರಲ್ಲ, ಇದು ಬೇಯುವಾಗ ಅದೇ ನೀರನ್ನು ಬಿಟ್ಕೊಳ್ತದೆ. ಇಲ್ಲಿ ನಾನು 2 ವಿಸಿಲನ್ನು ಮಾಡ್ತಾ ಇದ್ದೇನೆ. 2 ವಿಸಿಲ್ ಮಾಡಿದರೆ ಸಾಕಾಗ್ತದೆ. ಮತ್ತು ನಮಗಿದು ಪುನಃ ಫ್ರೈ ಮಾಡಲಿಕ್ಕಿದೆ. ಈಗ ನೋಡಿ, ಇದು ಚೆನ್ನಾಗಿ 2 ವಿಸಿಲ್ ಆಯಿತು, ಪ್ರೆಷರ್ ಕೂಡ ಹೋಗಿದೆ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ನೋಡಿ ಇದರಲ್ಲಿ. ನಾನಿಲ್ಲಿ ಫ್ರಿಜ್ಜಲ್ಲಿಟ್ಟ ಚಿಕನನ್ನು ತಗೊಂಡು ಮಾಡಿದ್ದೇನೆ, ಹಾಗಾಗಿ ನೋಡಿ ಚೆನ್ನಾಗಿ ನೀರು ಬಿಟ್ಟಿದೆ. ಫ್ರೆಶ್ ಅಂತಾದರೆ ಏನಾಗ್ತದೆ, ಸ್ವಲ್ಪ ನೀರು ಕಡಿಮೆ ಬಿಡ್ತದೆ, ನೀರು ಬಿಡುವುದಿಲ್ಲ, ತಳ ಹಿಡಿಯುವ ಚಾನ್ಸ್ ಇರ್ತದಲ್ವ. ಹಾಗಾಗಿ ಒಂದು ಅರ್ಧ ಗ್ಲಾಸ್ ನೀರನ್ನು ನೀವಿದು ಬೇಯಿಸುವಾಗ ಹಾಕ್ಕೊಂಡ್ರೆ ಸಾಕಾಗ್ತದೆ. ಈಗ ಇದೀಗ ಚಿಕನ್ ರೆಡಿ ಆಯಿತು ನಮ್ಮದು. ಇನ್ನಿದಕ್ಕೆ ಒಂದು ಕೋಟಿಂಗಿಗೆ ಒಂದು ಮಸಾಲೆಯನ್ನು ಸ್ವಲ್ಪ ರೆಡಿ ಮಾಡ್ಕೊಳ್ತಾ ಇದ್ದೇನೆ. 1 ಟೇಬಲ್ ಸ್ಪೂನಷ್ಟು ನಾನು ನೋಡಿ ರೆಡ್ ಚಿಲ್ಲಿ ಪೌಡರನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಮಸ್ಟರ್ಡ್ ಆಯಿಲನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಆ್ಯಡ್ ಮಾಡಿ ಆದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಳ್ಳೆ ರೀತಿಯಲ್ಲಿ ಒಂದು ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಆಯಿತು, ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇನ್ನಿದಕ್ಕೆ ಒಂದು ಪಿಂಚಷ್ಟು ಸಾಲ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳುವ ಟೇಸ್ಟಿಗೆ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಇನ್ನು ಇದನ್ನು ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಳುವ ಸಾಲ್ಟನ್ನು ಕೂಡ. ಇದು ಯಾಕಂದರೆ ನಾವು ಚಿಕನಿದ್ದು ಇನ್ನು ಫ್ರೈ ಮಾಡಲಿಕ್ಕೆ ಇಡ್ತೇವಲ್ಲ, ಆವಾಗ ಇದರ ಮೇಲೆ ಸ್ವಲ್ಪ ಹಚ್ಚಲಿಕ್ಕೆ ಬೇಕು, ಆವಾಗ ಒಳ್ಳೆ ಟೇಸ್ಟ್ ಆಗ್ತದೆ. ಇನ್ನು ನಾವಿದು ಚಿಕನನ್ನು ಫ್ರೈ ಮಾಡಲಿಕ್ಕೆ ಒಂದು ಕಡಾಯಿ ತಗೊಳ್ಬೇಕು. ಸ್ವಲ್ಪ ಡೀಪ್ ಇದ್ದದ್ದು ತಗೊಳ್ಳಿ, ತುಂಬ ಒಳ್ಳೆಯದಾಗ್ತದೆ, ಅದನ್ನು ತಿರುಗಿಸ್ಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಇನ್ನು ನಮಗಿದು ಡೀಪ್ ಫ್ರೈ ಮಾಡಲಿಕ್ಕಲ್ಲ, ಶಾಲೋ ಫ್ರೈ ಮಾಡಲಿಕ್ಕೆ. ಹಾಗಾಗಿ ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಆಯಿಲನ್ನು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಕೂಡ ಮಸ್ಟರ್ಡ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಆಲಿವ್ ಆಯಿಲ್, ಕೊಕೊನಟ್ ಆಯಿಲ್, ಯಾವುದು ಆಯಿಲ್ ಯೂಸ್ ಮಾಡ್ತೀರಿ ಮನೆಯಲ್ಲಿ, ಸನ್ಫ್ಲವರ್ ಆಯಿಲ್, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆಗುವಾಗ ನಾವೀಗ ಬೇಯಿಸಿಟ್ಟಂತಹ ಚಿಕನ್ ಉಂಟಲ್ಲ, ಅದನ್ನು ಈ ಆಯಿಲಿಗೆ ಹಾಕ್ಕೊಂಡು ಬಿಡುವ. ಬಿಸಿ ಆಗಲಿ ಆಯಿಲ್, ತಣ್ಣಗಿರುವಾಗ ಹಾಕಬೇಡಿ. ಹಾಕುವಾಗ ಮಾತ್ರ ಸ್ವಲ್ಪ ಜಾಗ್ರತೆಯಲ್ಲಿ ಹಾಕಿ, ಯಾಕಂದರೆ ಮೈ ಮೇಲೆಲ್ಲ ಹಾರುವ ಚಾನ್ಸ್ ಇರ್ತದೆ ಆಯಿಲ್, ಆಯಿತಾ? ಸ್ವಲ್ಪ ಜಾಗ್ರತೆ ಮಾಡಿ ಹಾಕಿದರೆ ಆಯಿತು.
ನೋಡಿ, ಇನ್ನಿದನ್ನು ಏನು ಮಾಡ್ಕೊಳ್ಬೇಕು ಗೊತ್ತುಂಟ, 4 ಸೈಡ್ ಕೂಡ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾನು 4 ಸೈಡ್ ಫ್ರೈ ಮಾಡೋದನ್ನೆಲ್ಲ ನಾನು ನಿಮಗೆ ತೋರಿಸೋದಿಲ್ಲ, ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ ತೆಗೆದ್ರಾಯಿತು. ಈಗ ನಾವು ಮಿಕ್ಸ್ಚರ್ ಏನು ಮಾಡಿಟ್ಟಿದ್ದೇವ, ಆಯಿಲ್ ಮತ್ತು ಚಿಲ್ಲಿ ಪೌಡರ್ ಇದು, ಅದನ್ನು ಇದರ ಮೇಲೆ ಈ ರೀತಿ ಅಪ್ಲೈ ಮಾಡ್ತಾ ಬರಬೇಕು. ಯಾಕಂದರೆ ಒಂದನೇದಾಗಿ ಇದು ನಮಗೆ ನಾವು ಫ್ರೈ ಮಾಡ್ತೇವಲ್ಲ, ಆವಾಗ ಕಲರ್ ಒಳ್ಳೆ ಬರ್ತದೆ. ಎರಡನೇದೇನೆಂದರೆ, ಈಗ ನಾವು ಮಸಾಲೆಗೆ ಇದನ್ನು ಬೇಯಿಸಲಿಕ್ಕೆ ಇಡುವಾಗ ಇದರ ಮೇಲಿಂದೆಲ್ಲ ಮಸಾಲೆ ಎಲ್ಲ ಸ್ವಲ್ಪ ಕಡಿಮೆ ಆಗಿರ್ತದಲ್ಲ, ಇದು ಹಾಕೋದ್ರಿಂದ ಏನಾಗ್ತದೆ, ಒಳ್ಳೆ ಉಪ್ಪು ಖಾರ ಎಲ್ಲ ಎಳೆದು ಒಳ್ಳೆ ಪುನಃ ಟೇಸ್ಟಾಗಿ ಬರ್ತದೆ, ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ನಮಗೆ ಸಿಗ್ತದೆ. ಓಕೆ, ಅದಕ್ಕೋಸ್ಕರ ಇನ್ನೇನು ಮಾಡ್ಕೊಳ್ಬೇಕು, ಒಂದು ಸೈಡ್ ಫ್ರೈ ಆದ ನಂತರ ಇದನ್ನು ಉಲ್ಟಾ ಹಾಕ್ತೇವಲ್ಲ, ಆಮೇಲೆ ಇನ್ನೊಂದು ನಾವೀಗ ಫ್ರೈ ಮಾಡ್ತಾ ಇರುವಂಥ ಸೈಡ್ಗೆ ಉಳಿದ ಮಸಾಲೆಯನ್ನು ಕೂಡ ಅಪ್ಲೈ ಮಾಡಿದರೆ ಆಯಿತು. ಇದೇ ರೀತಿ ಒಂದು 4 ಸೈಡ್ ಕೂಡ ಮಾಡಿ ಇದನ್ನು ತೆಗೆದಿಡುವ. ಈಗ ಈ ಮಸಾಲೆ ಈ ಫ್ರೈ ಇಲ್ಲಿ ಆಗುವಷ್ಟು ಹೊತ್ತಿಗೆ ನಾವೇನು ಮಾಡ್ಕೊಳ್ಳುವ, ರೈಸಿಗೆ ರೆಡಿ ಮಾಡುವ. ರೈಸಿಗೆ ಇಲ್ಲಿ ನಾನು 3 ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಮನೆಯಲ್ಲಿ ತುಪ್ಪ ಇಲ್ಲ ಅಂದರೆ ಕೊಕೊನಟ್ ಆಯಿಲನ್ನು ಯೂಸ್ ಮಾಡಬೇಡಿ, ಆಲಿವ್ ಆಯಿಲ್ ಅಥವಾ ಸನ್ಫ್ಲವರ್ ಆಯಿಲಲ್ಲಿ ನೀವು ಇದನ್ನು ಮಾಡ್ಕೊಳ್ಬೋದು. 3 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ತಗೊಂಡಿರುವಂಥದ್ದು. ಹಾಗೆಯೇ ನೀವು ತುಪ್ಪದ ಬದಲಿಗೆ ಆಯಿಲನ್ನು ಹಾಕಿದರೆ ಆಯಿತು. ಇನ್ನು ಈ ತುಪ್ಪ ಬಿಸಿ ಆಗುವಾಗ ನಾನಿಲ್ಲೊಂದು 15ರಿಂದ 20 ಆಲ್ಮಂಡ್ ಬಾದಾಮನ್ನು ಕೂಡ ನಾನಿದರಲ್ಲಿ ಫ್ರೈ ಮಾಡಿ ತೆಗೀತಾ ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ ತೆಗಿಬೇಕು, ಕ್ರಿಸ್ಪಿಯಾಗಿ ಬರುವ ತನಕ. ಓಕೆ, ನೋಡಿ ಇದೀಗ ಆಯಿತು. ಇನ್ನಿದನ್ನು ತೆಗೆದಾದ ನಂತರ ಇನ್ನಿದಕ್ಕೆ ನಾನೊಂದು ಅರ್ಧ ಆನಿಯನನ್ನು ಸೇರಿಸ್ತಾ ಇದ್ದೇನೆ. ಇದು ನಮಗೆ ಗೋಲ್ಡನ್ ಬ್ರೌನೆಲ್ಲ ಆಗೋದು ಬೇಡ, ಸ್ವಲ್ಪ ನಮಗೆ ಸಾಫ್ಟಾಗಿ ಬಂದರೆ ಸಾಕು, ಅಷ್ಟೇ ಆದರೆ ಸಾಕಾಗ್ತದೆ. ಜಾಸ್ತಿ ಫ್ರೈ ಮಾಡ್ಕೊಳ್ಳಿಕ್ಕೆಲ್ಲ ಹೋಗೋದು ಬೇಡ. ಇನ್ನು ನಾನಿಲ್ಲಿ ಸ್ವಲ್ಪ ಸ್ಪೈಸಸನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತೇನೆ. ನೋಡಿ, ಒಂದು ಬೇ ಲೀಫ್, ಒಂದು ತುಂಡು ಚಕ್ಕೆ, ಒಂದು ದೊಡ್ಡ ಏಲಕ್ಕಿ, 2 ಸಣ್ಣ ಏಲಕ್ಕಿ, ಒಂದು 4 ಲವಂಗ, ಒಂದು ಸ್ಟಾರ್ ಅನೀಸ್. ನೋಡಿ, ಇಷ್ಟು ಆ್ಯಡ್ ಮಾಡಿದರೆ ಸಾಕು, ಜಾಸ್ತಿ ಸ್ಪೈಸಸ್ ಕೂಡ ಬೇಡ. ಇದನ್ನು ಕೂಡ ನಾವು ಒಂದು ಸಲ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ನಾನು ಬಾಸ್ಮತಿ ರೈಸ್ ಅರ್ಧ kg ತಗೊಂಡಿದ್ದೇನೆ. ನೀವು ಎಷ್ಟು ಮೆಂಬರ್ ಇದ್ದೀರಿ ಅದರ ಮೇಲೆ ಡಿಪೆಂಡಾಗಿ ತಗೊಳ್ಬೋದು. ಇದನ್ನು ನಾನು ವಾಶ್ ಮಾಡಿ 10 ಮಿನಿಟ್ ಇಲ್ಲಿ ನಾನು ಸೋಕ್ ಮಾಡಿದ್ದೇನೆ, ಜಾಸ್ತಿ ಮಾಡಲಿಲ್ಲ, 10 ಮಿನಿಟ್ ಮಾತ್ರ ಮಾಡಿದ್ದೇನೆ. ನೀವು ಮನೆಯಲ್ಲಿ ಯಾವುದು ಬಾಸ್ಮತಿ ರೈಸ್ ಯೂಸ್ ಮಾಡ್ತೀರಿ ಅದನ್ನೇ ಯೂಸ್ ಮಾಡಿಕೊಂಡ್ರೆ ಆಯಿತು. ನಾವು ಬೇರೆ ಎಲ್ಲ ಬಿರಿಯಾನಿ ಮಾಡ್ತೀವಲ್ಲ, ಅದಕ್ಕೆ ನಾವು ಒಂದು ಅರ್ಧ ಗಂಟೆ ಆದರೂ ನಾವು ಈ ರೈಸನ್ನು ಸೋಕ್ ಮಾಡಿಡಬೇಕಾಗ್ತದೆ. ಆದರೆ ಈ ರೀತಿ ನಾನೀಗ ಮಾಡ್ತಾ ಇದ್ದೇನಲ್ಲ, ಈ ರೀತಿ ಬಿರಿಯಾನಿ ಮಾಡುವಾಗ ನಮಗೆ ಒಂದು 10 ನಿಮಿಷ ಮಾತ್ರ ಇದು ಸೋಕ್ ಮಾಡಿದರೆ ಸಾಕು, ಜಾಸ್ತಿ ಹೊತ್ತು ಮಾಡಬೇಕಂತ ಇರುವುದಿಲ್ಲ. ಇನ್ನೇನು ಮಾಡ್ಕೊಳ್ಳುವ, ಇಲ್ಲಿ ಗೀ ಅಂತ ಹಾಕಿದ್ದೇವೆ ನಾವು, ಆ ಗೀ ಮತ್ತು ರೈಸ್ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ನಾವಿದನ್ನು ಮಿಕ್ಸ್ ಮಾಡಿಕೊಳ್ಳುವ. ಆದರೆ ಸ್ವಲ್ಪ ಸ್ಲೋ ಆಗಿ ಮಾಡಿದರೆ ಆಯಿತು, ಸ್ಪೀಡೆಲ್ಲ ಮಾಡಲಿಕ್ಕೆ ಹೋದರೆ ಸೋಕ್ ಮಾಡಿದ ರೈಸ್ ಏನಾಗ್ತದೆ, ಕಟ್ಟಾಗ್ತದೆ. ಕಟ್ಟಾಗಿ ಬರಬಾರ್ದು, ರೈಸ್ ಯಾವಾಗಲೂ ಕೂಡ ಲಾಂಗಾಗಿ ಅಂದರೆ ಉದ್ದುದ್ದಾಗಿ ಬರಬೇಕು. ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಇದನ್ನು ಗೀ ಮತ್ತು ರೈಸನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇನ್ನೇನು ಮಾಡ್ಕೊಳ್ಳುವ, ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಈ ಕುಕ್ಕರಲ್ಲಿ ನಾವೀಗ ಚಿಕನನ್ನು ಬೇಯಿಸಿದ್ದೇವೆ, ಅದರ ನೀರು ಬಿಟ್ಕೊಂಡಿದ್ದಲ್ಲ, ಆ ನೀರನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಳ್ಳುವ.
ಆ್ಯಡ್ ಮಾಡುವಾಗ ಒಂದು ನೆನಪಿಡಿ ಫ್ರೆಂಡ್ಸ್, ನಾವೀಗ 1 ಕಪ್ ರೈಸ್ ತಗೊಂಡ್ರೆ 2 ಕಪ್ ನೀರನ್ನು ಸೇರಿಸಬೇಕಲ್ವ. ಅದೇ ನೀರಿದ್ದು ಅಳತೆಗೇ ನಾವು ಈಗ ಹಾಕಿದ ಬೇಯಿಸಿಟ್ಟಂಥ ನೀರು ಹಾಕಿದ್ದೇವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ತಗೊಂಡಿರುವಂಥ ಬಾಸ್ಮತಿ ರೈಸ್ 1.5 ಕಪ್ಪು. ನನ್ನಲ್ಲಿ ನೀರೆಷ್ಟು ಕಪ್ ಹಾಕಬೇಕಾಗ್ತದೆ? 3 ಕಪ್ ಅಲ್ವಾ. ಹಾಗಾಗಿ ನಾನು ನೋಡಿ 1 ಕಪ್ಪು ನನಗೆ ಇಲ್ಲಿ ಬೇಯಿಸಿದ ನೀರು ಸಿಕ್ಕಿದೆ, ಚಿಕನ್ ಬೇಯಿಸಿದ ನೀರು ಸಿಕ್ಕಿದೆ. 2 ಕಪ್ಪು ನಾನು ಬೇರೆ ನೀರನ್ನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಹಾಗೆಯೇ ಗೊತ್ತಾಯ್ತಾ ನಿಮಗೆ? ಟೋಟಲಾಗಿ ನಾವು 1 ಕಪ್ ರೈಸ್ ಆದರೆ 3 ಕಪ್ಪು ರೈಸ್ ನೀರು ತಗೊಳ್ಬೇಕಾಗ್ತದೆ. ಅದರಲ್ಲಿ ನಾವು ಬೇಯಿಸಿದ ನೀರನ್ನು ಕೂಡ ಅಳತೆ ಮಾಡಿಯೇ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕಿದರೆ ಏನಾಗ್ತದೆ, ರೈಸಲ್ಲಿ ಜಾಸ್ತಿ ಬೆಂದಿರ್ತದೆ, ಅದು ಒಳ್ಳೆಯದಾಗೋದಿಲ್ಲ. ನಮಗೆ ಉದುರುದುರಾಗಿ ಬರಬೇಕು ರೈಸ್. ಇನ್ನು ನೋಡಿ, ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡುವಾಗ ಕೂಡ ಇಲ್ಲಿ ನೋಡಿ, ಯಾಕಂದರೆ ನಾವು ಚಿಕನ್ ಬೇಯಿಸಿದ ನೀರನ್ನು ಹಾಕಿದ್ದೀವಿ, ಅದರಲ್ಲಿ ಉಪ್ಪಿನ ಅಂಶ ಇರ್ತದೆ. ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕಂತ ಹೇಳಿ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಳ್ಳುವ. ಸಾಲ್ಟ್ ಎಲ್ಲ ಸ್ವಲ್ಪ ಮಿಕ್ಸ್ ಆಗಲಿ. ಎಲ್ಲ ಮಿಕ್ಸ್ ಆದ ನಂತರ ಇದನ್ನು ಹೈ ಫ್ಲೇಮಲ್ಲೇ ಇಟ್ಟು ಬಿಡುವ. ನೋಡಿ, ಸ್ವಲ್ಪ ಸ್ವಲ್ಪ ಕುದೀತಾ ಉಂಟು ನೋಡಿ. ಇದು ಸಾಕಾಗೋದಿಲ್ಲ, ಇನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಇದು ಕುದಿಬೇಕು. ನೋಡಿ, ಈ ರೀತಿ ಕುದಿಯುವಾಗ ಇನ್ನಿದರ ಲಿಡ್ಡನ್ನು ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಬಿಡುವ. ಒಳ್ಳೆ ರೀತಿಯಲ್ಲಿ ಕುದಿಯುವ ತನಕ ಹೈ ಫ್ಲೇಮಲ್ಲಿ ಬಿಡಬೇಕು. ಈಗ ನೋಡಿ, ಇಷ್ಟಾಗುವ ತನಕ, ಅಂದರೆ ಒಂದು ಅರ್ಧ ಅಂಶ ನೀರಿದರದ್ದು ಡ್ರೈ ಆಗುವ ತನಕ ಹೈ ಫ್ಲೇಮಲ್ಲಿ ಇಟ್ಟರೆ ಆಯಿತು. ನೋಡ್ತಾ ಇದ್ದೀರಲ್ಲ, ಇನ್ನೂ ಒಂದು ಸಲ ಇದನ್ನು ಮಿಕ್ಸ್ ಮಾಡಿ, ಚೆನ್ನಾಗಿ ಸ್ಲೋ ಆಗಿ ಮಿಕ್ಸ್ ಮಾಡಿ. ಇನ್ನು ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಳುವ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡಿ. ಇನ್ನು ಅದು ಬೇಯುವಷ್ಟು ಹೊತ್ತಿಗೆ ಚಿಕನ್ ನೋಡಿ, 4 ಸೈಡ್ ಕೂಡ ನಾನು ಚೆನ್ನಾಗಿ ಈ ರೀತಿ ಫ್ರೈ ಮಾಡಿ ತಗೊಂಡಿದ್ದೆ. ನೋಡಿ, ಒಳ್ಳೆ ರೀತಿ ಕಲರ್ ಬಂದಿದೆ, ಒಳ್ಳೆ ಫ್ರೈ ಕೂಡ ಆಗಿದೆ ನೋಡಿ ಈ ರೀತಿ. ಈಗ ಇದು ಕೂಡ ರೆಡಿಯಾಗಿದೆ ನೋಡಿ, ಚಿಕನ್ ಫ್ರೈ ಆಯಿತು. ಅಲ್ಲಿಗ ರೈಸ್ ಈಗ ಕುಕ್ ಆಗ್ತಾ ಇದೆ. ಇದನ್ನೀಗ ಸೈಡಲ್ಲಿ ಇಟ್ಟು ಬಿಡುವ. ಈಗ ರೈಸನ್ನು ನೋಡುವ. ನೋಡಿ, ವಾವ್, ಕರೆಕ್ಟಾಗಿ ಆಗಿದೆ ನೋಡಿ ರೈಸ್. ಈಗ ನೋಡಿ, ಎಲ್ಲ ಬಿಡಿ ಬಿಡಿಯಾಗಿ ಬಂದಿದೆ, ಕರೆಕ್ಟಾಗಿದೆ. ಇನ್ನು ಗ್ಯಾಸಿದು ಫ್ಲೇಮನ್ನು ಆಫ್ ಮಾಡಿಕೊಳ್ಳುವ. ಇದೀಗ ರೆಡಿಯಾಗಿದೆ. ಈಗಲೇ ನಾವು ಇದನ್ನು ಪ್ಲೇಟಿಂಗ್ ಮಾಡೋದು ಬೇಡ. ಒಂದು 5 ನಿಮಿಷ ಇದನ್ನು ಇದೇ ರೀತಿ ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡುವ. ಸ್ವಲ್ಪ ತಣ್ಣಗಾಗುವಾಗ ಇನ್ನೂ ಕೂಡ ರೈಸ್ ಬಿಡಿ ಬಿಡಿಯಾಗಿ ಬರ್ತದೆ. ಸ್ವಲ್ಪ ತಣ್ಣಗಾಗಲಿ. ಇದು ತಣ್ಣಗಾಗುವಷ್ಟು ಹೊತ್ತಿಗೆ ನಾವಿಲ್ಲಿ ಸಲಾಡನ್ನು ರೆಡಿ ಮಾಡಿಕೊಳ್ಳುವ. ಸಲಾಡಿಗೆ ನಾನಿಲ್ಲಿ 3 ಕಪ್ಪಷ್ಟು ಮೊಸರು ತಗೊಳ್ತಾ ಇದ್ದೇನೆ. ನೀವು ಮನೆಯಲ್ಲಿ ಎಷ್ಟು ಬೇಕು ನಿಮಗೆ ನೋಡಿಕೊಂಡು ಹಾಕ್ಕೊಳ್ಬೋದು. ಇದಕ್ಕೆ ಇಂತಿಷ್ಟೇ ಕ್ವಾಂಟಿಟಿ ಅಂತ ಏನೂ ಇಲ್ಲ. ಇದಕ್ಕೆ ನಾನಿಲ್ಲಿ ಒಂದು ಕಾಯಿ ಮೆಣಸು ತಗೊಂಡಿದ್ದೇನೆ ನೋಡಿ, ಜಾಸ್ತಿ ತಗೊಳ್ಳಿಲ್ಲ. ಹಾಗೆಯೇ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಆನಿಯನ್, ಹಾಗೆಯೇ ಒಂದು ಮೀಡಿಯಮ್ ಸೈಜಿದು ಕ್ಯೂಕಂಬರ್ ಮುಳ್ಳು ಸೌತೆಯನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ.
ಸಣ್ಣ ಮಕ್ಕಳಿಗೆ ಇಲ್ಲಿ ಸಲಾಡ್ ಕೊಡೋದಂತಾದರೆ ಕಾಯಿ ಮೆಣಸನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ, ಯಾಕಂದರೆ ತಿನ್ನುವಾಗ ಸಣ್ಣ ಸಣ್ಣ ಪೀಸ್ ಮಾಡಿದರೆ ಕಾಯಿ ಮೆಣಸು ಕೂಡ ಬಾಯಿಗೆ ಬರ್ತದೆ. ಆವಾಗ ಮಕ್ಕಳಿಗೆಲ್ಲ ತಿನ್ನುವಾಗ ಜಾಸ್ತಿ ಖಾರ ಆಗುವ ಚಾನ್ಸ್ ಇರ್ತದೆ. ಹಾಗಾಗಿ ಮನೆಯಲ್ಲಿ ಮಕ್ಕಳಿದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಳ್ಳಿ. ಇನ್ನಿದಕ್ಕೆ ಸಾಲ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನಾವು ಮಾಡುವ ಬಿರಿಯಾನಿಗೆ ಬೇರೇನು ಮಸಾಲೆ ಇರುವುದಿಲ್ಲ, ಹಾಗಾಗಿ ಇದಕ್ಕೆ ಸಲಾಡ್ ನಮಗೆ ಬೇಕೇ ಬೇಕು. ಹಾಗಾಗಿ ಇನ್ನಿದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕಂದ್ರೆ ಸಾಲ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಆಯಿತು, ಸಲಾಡ್ ಕೂಡ ರೆಡಿ ಆಯಿತು. ಇನ್ನು ನಾವು ಪ್ಲೇಟಿಂಗ್ ಮಾಡಲಿಕ್ಕೆ ಬಾಕಿ ಇದೆ. ಇನ್ನಿದನ್ನು ಸೈಡಲ್ಲಿ ಇಟ್ಟು ಬಿಡುವ. ಈಗ ಪ್ಲೇಟಿಂಗ್ ಟೈಮ್. ಈಗ ನೋಡಿ ಎಷ್ಟು ಉದುರುದುರಾಗಿದೆ ರೈಸ್ ನೋಡಿ, ಒಳ್ಳೆ ರೀತಿಯಲ್ಲಿ ಬಂದಿದೆ, ಒಳ್ಳೆ ಗಮ್ಮಂತ ಸ್ಮೆಲ್ ಕೂಡ ಬರ್ತಾ ಇದೆ, ಸಖತ್ತಾಗಿದೆ ನೋಡಿ. ಈ ರೀತಿ ಪ್ಲೇಟಿಗೆ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲ ಸ್ಪ್ರೆಡ್ ಮಾಡಿ ಆದ ನಂತರ ಇದಕ್ಕೆ ಸ್ವಲ್ಪ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಪುದೀನವನ್ನು ಕೂಡ ಹಾಕ್ಕೊಳ್ಬೇಕು. ಇನ್ನು ಲೆಮನನ್ನು ಕೂಡ ಕಟ್ ಮಾಡಿ ನಾನಿಲ್ಲಿ ಇಡ್ತಾ ಇದ್ದೇನೆ, ನೋಡಲಿಕ್ಕೆ ಚೆಂದ ಕಾಣ್ತದೆ. ಹಾಗೆಯೇ ಒಂದೆರಡು ಕಾಯಿಮೆಣಸನ್ನು ಕೂಡ ನಾನಿಲ್ಲಿ ಇಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಈಗಲೇ ತಿನ್ನುವಂಥ ಮನಸ್ಸಾಗೋದಿಲ್ವ ನಿಮಗೆ? ಹಾಂ, ಅದಕ್ಕೇ ಗಾರ್ನಿಷ್ ಕೂಡ ಚೆನ್ನಾಗಿ ಮಾಡಬೇಕು. ಇನ್ನು ನಾವು ಫ್ರೈ ಮಾಡಿಟ್ಟಂತಹ ಬದಾಮನ್ನು ಕೂಡ ಹಾಕ್ಕೊಂಡು ಬಿಡುವ. ಇನ್ನು ನಾವು ಫ್ರೈ ಮಾಡಿಟ್ಟಂತಹ ಚಿಕನ್ ಉಂಟಲ್ಲ, ಅದನ್ನು ಕೂಡ ಇದರ ಈ ಪ್ಲೇಟಿನ ಮೇಲೆ ಇಟ್ಟು ಬಿಡುವ ಫ್ರೆಂಡ್ಸ್. ನೋಡಿದ್ರಲ್ವ, ತಿನ್ನಲಿಕ್ಕೆ ಆಸೆ ಆಗ್ತಾ ಉಂಟಲ್ಲ ನಿಮಗೆ? ಹಾಗಾದರೆ ಇವತ್ತು ಮಧ್ಯಾಹ್ನನೇ ಮಾಡಿ ನೋಡಿದಾಯಿತಾ? ಇವತ್ತೇ ಟ್ರೈ ಮಾಡಿ ನೋಡಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ಲೈಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಬೇಕು. ನೋಡಿದ್ರಲ್ಲ ಎಷ್ಟು ಬೇಗ ರೆಡಿ ಆಗ್ತದೆ ಅಂತ ಹೇಳಿ, ತುಂಬಾ ಈಸಿ ಮಾಡಲಿಕ್ಕೆ. ನಾನಿದು ಮಾಡುವಾಗ ನನ್ನ ಮಕ್ಕಳು ಹೊರಗೆ ಹೋಗಿದ್ದರು, ಅವ್ರಿಗೆ ಗೊತ್ತಿಲ್ಲ ನಾನಿದು ಮಾಡ್ತಾ ಇದ್ದೇನೆ ಅಂತೇಳಿ. ಬಂದ ಕೂಡಲೇ ಇದನ್ನು ಕೊಡುವಾಗ ಹೇಳ್ತಾರೆ, ಮಮ್ಮಿ ನೀವು ಆನ್ಲೈನಲ್ಲಿ ಹೊರಗಿಂದ ತರಿಸಿದ್ದ ಅಂತ ಹೇಳಿ. ಅಂದರೆ ನೋಡಲಿಕ್ಕೂ ಅಷ್ಟು ಚೆಂದ ಇತ್ತು, ಟೇಸ್ಟ್ ಕೂಡ ಅಷ್ಟೇ ಒಳ್ಳೆಯದಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ ನೋಡಿ, ಒಳ್ಳೆ ರೀತಿಯಲ್ಲಿ ಕುಕ್ಕಾಗಿದೆ ಕೂಡ, ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟಿ. ಇದೇ ಟೇಸ್ಟ್ ನಿಮಗೆ ನೋಡಬೇಕಾಗ್ತಿದ್ರೆ ನಾನೀಗ ಇದನ್ನು ಅಪ್ಲೋಡ್ ಮಾಡಿದ ಕೂಡಲೇ, ಈಗ ನಾನು ಬೆಳಿಗ್ಗೆ ಅಪ್ಲೋಡ್ ಮಾಡ್ತೇನೆ, ನೀವು ಮಧ್ಯಾಹ್ನಕ್ಕೇ ಇದನ್ನು ರೆಡಿ ಮಾಡಿಕೊಂಡು ತಿಂದು ಬಿಡಿ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಆಗ್ತದೆ. ಅದರ ಜೊತೆ ವಾವ್ ಸಲಾಡ್ ಕೂಡ ಒಳ್ಳೆ ಕಾಂಬಿನೇಷನ್. ಓಕೆ, ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಲ್ಲ, ಹಾಗಾದರೆ ಮಾಡಿ ನೋಡಿ ಹೇಗೆ ಆಗಿದೆ ಅಂತ ನನಗೆ ಕೂಡ ಹೇಳಿ. ಓಕೆ, ಬಾಯ್, ಅಸ್ಸಲಾಮು ಅಲೈಕುಮ್.